ಯಾವುದೂ ಗೊಂದಲ ಇಲ್ಲ, ನಮ್ಮಲ್ಲಿ ಯಾವ
ಶಾಸಕರಲ್ಲಿ ಗೊಂದಲ ಆಗ್ತಿರುವಂಥದ್ದು.
ವಿಶ್ವನ ವಿಶ್ವನ
ಗೊಂದಲನೂ ಇಲ್ಲ, ಆಯ್ತಾ? ಎಲ್ಲರೂ ಒ- ಒಗ್ಗಟ್ಟಾಗಿದ್ದೀವಿ. ವಿಧಾನಮಂಡಲ ಮೊನ್ನೆ ಸ- ಸಭೆ ನಡೀತು.
ವಿಶ್ವ ಹಿಂಸಲ್ಲ ಆ ಕಡೆ ಸರಿ.
ಆ ವಿಧಾನಸಭೆಯ ಅಧಿವೇಶನಗಳಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದು, ಮೊನ್ನೆ ಸಾವಿರ ದಿವಸದ ಕಾರ್ಯಕ್ರಮ ಒಗ್ಗಟ್ಟಾಗಿ ಮಾಡಿದ್ದೇವೆ. ಎಲ್ಲ ಶಾಸಕರು ಒಗ್ಗಟ್ಟಾಗಿದ್ದೇವೆ. ಅದರಿಂದ ಇದರಲ್ಲಿ ಯಾವುದೇ ರೀತಿಯ ಸರ್ಕಾರದ ಮೇಲೆ ದುಷ್ಪರಿಣಾಮನೂ ಕೂಡ ಇಲ್ಲ, ಯಾವ ಭಿನ್ನಮತನೂ ಕೂಡ ಇಲ್ಲ. ಈ ವಿಷಯದ ಬಗ್ಗೆ ಚರ್ಚೆ ಮಾಡೋದು ಅಗತ್ಯತೆಯೂ ಕೂಡ ಇಲ್ಲ.
ಯತೀಂದ್ರ
ಸಿಎಂ ಬದಲಾವಣೆ ಇಲ್ಲ.
ಅದ್ರ ಅಗತ್ಯನೇ ಇಲ್ಲ.
ಅವರು ಹೇಳ್ತಾರೆ ಸರ್, ಸರ್ ಯತೀಂದ್ರ ಅವರು ಹೇಳ್ತಾರೆ ಸಿ ಎಂ ಸಿದ್ದರಾಮಯ್ಯ ಪೂರ್ಣವಾದ ಸಿ ಎಂ ಆಗ್ತಾನೆ.
ನೋಡಿ, ಅವೆಲ್ಲ ಹಳೆ, ನೀವು ಇದನ್ನೇ ಪ್ರ- ಪ್ರತಿ ಸಲ ನೀವು ಒಂದು ಪ್ರಶ್ನೆ ಕೇಳೋದು, ನಾವೊಂದು ಕೇಳೋದು, ಅಲ್ಲಿ ಹೋಗ್ಬಿಟ್ಟು ಸರ್ ಅವ್ರು ಈ ತರ ಹೇಳಿದ್ರು, ನಿಮ್ಮ ಪ್ರ- ಪ್ರತಿಕ್ರಿಯೆ ಇರೋದು
ಅಲ್ಲ ಸರ್, ರವಿ ಅಲ್ಲ ಸರ್, ರವಿ ಅಲ್ಲ ಸರ್, ನಿಮ್ಮವ್ರು
ಮೊನ್ನೆ
ನೀವೇ ಕೇಳೋದು.
ಹೇಳ್ತಿದ್ದಾರೆ ಸರ್, ನಿಮ್ಮ
ಅವರೇ ಹೇಳಿದ್ದು ಸರ್,
ಅದರಿಂದ
ಶಾಸಕರು ಹೇಳಿದ
ಮೊನ್ನೆ
ಅದಕ್ಕೆ ಈಗ ನೋಡ್ರಿ, ಇದು ಪಕ್ಷ ನಮ್ಮಲ್ಲಿ ಹೈಕಮಾಂಡ್ ಇದೆ.
ಮೇಲೆ ಕೇಳಿದ್ದೆ ಸರ್.
ಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ, ಉಪಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ, ಹೈಕಮಾಂಡ್ ಏನ್ ಹೇಳ್ತಾರೆ ಅದ್ರ ಪ್ರಕಾರ ನಡೀತೀವಿ ಅಂತ ಅಷ್ಟು ಹೇಳಿದ್ಮೇಲೆ ಮುಗಿದೋಯ್ತಲ್ಲ. ಇನ್ನು ಸ್ಟಾಪ್ ಆಗಿದೆ.
ಅದು ಸ್ಟಾಪ್ ಆಗ್ತಿಲ್ಲಲ್ಲ ಸರ್, ಅದಕ್ಕೆ ನಿನ್ನೆ ಅಷ್ಟೇ ರವಿ ಗಾಣಿಗೆ ಅವರು ಮತ್ತೆ ಹೇಳಿದ್ದಾರೆ sir,
ಒಂದೊಂದ್ಸಲ ಯಾವುದೋ ಒಂದು ಈ ಕ್ಯಾಮ್ರಾಗಳು, ಈ ಮೈಕ್ಗಳು ನೋಡಿದಾಗ ಸುಮ್ಮನೆ ಏನೋ ಒಂದು ಹೇಳಿಕೆ ಬಂದ್ಬಿಡ್ತದೆ ಅಷ್ಟೇ. ಇಲ್ಲದೆ ಹೋದ್ರೆ ಯಾವ ಒಂದು ಗೊ- ಗೊಂದಲನೂ ಕೂಡ ಇಲ್ಲ. ಎಲ್ಲ ನಮ್ಮ ಶಾಸಕರು ಇಲ್ಲೇ ಇಲ್ಲೇ ಇದ್ದಾರೆ, ಯಾವ ಸಮಸ್ಯೆ ಕೂಡ ಇಲ್ಲ.
D K D K C ಅವರನ್ನು ಸಿ ಎಂ ಆಗೋನ್ ತಪ್ಸೋಕ್ ಆಗೋದಿಲ್ಲ ಅಂತೇಳಿ ರವಿ ಗಾಣಿಗೆ ಅವರೇ ಹೇಳಿದ್ದಾರೆ ಸರ್. ನಾವು ಕೇಳಿದ್ದಲ್ಲ, ಅವರೇ ಹೇಳಿದ್ದು.
ನೋಡ್ರಿ, ಇವೆಲ್ಲ ನಮ್ಮಲ್ಲಿ C M, D C M, ನಮ್ಮ ಪಕ್ಷದ ಅಧ್ಯಕ್ಷರು D C M, C M ಅವರು ನಮ್ಮ ಈ, ಮುಖ್ಯಮಂತ್ರಿಗಳು.
ಹ್ಮ್
ಅವರಿಬ್ಬರು ಹೇಳಿಕೆ ಕೊಟ್ಟ ಮೇಲೆ ಇನ್ನು ಇನ್ನೊಬ್ಬರು ಹೇಳಿಕೆ ಕೊಡುವಂತ ಅಗತ್ಯತೆನೇ ಇಲ್ಲ.
ಇಲ್ಲೇ belagavi ಚನ್ನರಾಜ್ ಹಟ್ಟಿಹೊಳಿ
ಅಲ್ಲ, ಕೆಲವರು ಆಗ್ಬೇಕಂತ ಆಸೆ ಇದೆ ಸರ್.
ಮತ್ತು ಯಾವುದೇ ಗೊಂದಲ ಇಲ್ಲ ನಮ್ಮಲ್ಲಿ, ಒಂದಾಗಿದ್ದೀವಿ.
ಕೂಡ ಹೇಳಿದ್ದಾರೆ ಸರ್.
ಎಲ್ಲ ಶಾಸಕರು, ಎಲ್ಲ ಲೀಡರ್ಸ್ ನಾವು ಒಂದಾಗಿದ್ದೇವೆ.
ಗೋವಾದಲ್ಲಿ ರೆಸಾರ್ಟ್ ಕೂಡ ಬುಕ್ ಆಗಿದೆ ಅಂತ.
ಯಾವುದು ಬುಕ್ ಆಗಿಲ್ಲ, ಏನೂ ಆಗಿಲ್ಲ. ಏನು ಹಾಲಿಡೇಗಳು ಹೋಗ್ಬಾರ್ದಾ?
ಅಲ್ಲಿ ಎಲ್ಲರೂ ಕೂಡ ಹೋಗ್ತಾ ಇದಾರೆ
ಸರ್ ಈಗ
ಯಾರು ಕೂಡ
ಅಂತೆ ಸರ್.
ಮತ್ತೆ
ಹೋಗ್ಬೋದು, ಬಿಟ್ಟು ಹೋಗ್ಬೋದು, ಅದೆಲ್ಲ ಏನಿದೆ ದೊಡ್ಡ ವಿಷಯ ಏನಲ್ಲ.
ಸರ್ ಸರ್ ಈಗ ಮತ್ತೆ ಫಾರಿನ್ ಫಾರಿನ್ ಟೂರ್ಗೆ ಶಾಸಕರು ಸಿದ್ಧವಾಗಿದ್ದಾರೆ.
ಓಕೆ ನೋಡ್ರಿ, ಅವ್ರವ್ರ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ ರೀ ಯಾರು ಹೋಗ್ತದೆ.
ಆಸ್ಟ್ರೇಲಿಯಾಗೆ ಏನು ಹೊಂಟ್ರು
ಅವರ ವೈಯಕ್ತಿಕ ಟೂರ್ಗಳು ಹೋದ್ರೆ ನಾವೇನ್ ಅದನ್ನ ಹೋಗ್ ಹೋಗ್ಬಾರ್ದು ಅಂತ ಹೇಳಕ್ ಆಗ್ತದ?
ಈಗ ಹೈಕಮಾಂಡ್ ಯಾಕೆ ಫುಲ್ ಸ್ಟಾಪ್ ಇಡ್ತಿಲ್ಲ ಸರ್?
ಆಯ್ತಾ? ಯಾರು ಯಾರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ? ಯಾರು ಇಟ್ಟಿಲ್ಲ
ಇದು ಇದು ಬಂದು.
ಇಡಬೇಕು ಅಂತ ಗೊಂದಲಕ್ಕೆ.
ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಸರ್.
ನೋಡ್ರಿ. ಇವೆಲ್ಲ C M D C M ಹೇಳಿಕೆ, ಹೈಕಮಾಂಡ್ ಡಿಸಿಷನ್ ಮೇಲೆ ನಾವಿಬ್ರು ಇದೀವಿ ಅಂತ ಹೇಳಿದ್ಮೇಲೆ ಇನ್ ಬೇರೆ ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಸರ್.
Thank you.